ಸುಕ್ಷೇತ್ರ Katnalli jatre ಕೂಡ ಈ ವರ್ಷ ಇವತ್ತು ಪ್ರಾರಂಭ ಆಗಿದೆ. ಬೆಳಗ್ಗೆ ದನಗಳ ಜಾತ್ರೆ ಪೂಜೆಯೊಂದಿಗೆ ಪೂಜ್ಯ ಶ್ರೀಗಳ ಒಂದು ಇದರಲ್ಲಿ ಪ್ರಾರಂಭ ಆದಂಥ ಜಾತ್ರೆ ಸಾಯಂಕಾಲ ಇವತ್ತು ಕೆಸರು ಗದ್ದೆ ಓಟ, ಮಲೆನಾಡಿನ ಒಂದು ಭಾಗದ ಒಂದು ಕ್ರೀಡೆ ಕೂಡ ಇಲ್ಲಿ ಬರದ ನಾಡಿನಲ್ಲಿ ಕೂಡ ನಡೆಸುವಂಥ ಪ್ರಯತ್ನವನ್ನು ನಮ್ಮ ಭಕ್ತರು ಮಾಡ್ತಾಯಿದ್ದಾರೆ, ಉಕ್ಕುಮಳ ಸದ್ಭಕ್ತರು. ಇವತ್ತು ಇಂಥ ಒಂದು ಬರಗಾಲ ಇದ್ದರೂ ಕೂಡ ಪೂಜ್ಯರ ಆಶೀರ್ವಾದದಿಂದ ಭಕ್ತರು ಎಲ್ಲರೂ ಕೂಡ ನಿರಂತರವಾದ ಒಂದು ಶ್ರಮದಿಂದ ಇವತ್ತು ನೀರಿನ ಯಾವುದೇ ರೀತಿ ಕೊರತೆ ಆಗಲಾರ್ದಂಗೆ ಜನರಿಗೆ, ದನಗಳಿಗೆ, ಜಾನುವಾರುಗಳಿಗೆ ಯಾವುದೇ ರೀತಿ ನೀರು ಮತ್ತು ಅನ್ನದ ಪ್ರಸಾದದ ಒಂದು ತೊಂದರೆ ಆಗಲಾರ್ದಂಗೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಈ ಕೆಸರು ಗದ್ದೆ ಹೆಂಗೆ ನಿರ್ಮಾಣ ಮಾಡಿದ್ರಿ?
ಕೆಸರು ಗದ್ದೆ ಇದು ಒಂದು ಯಾವುದೋ ಒಂದು ಹುಡುಗನ ಒಂದು ಆ ಭಾಗದಲ್ಲಿ ಕೆಲಸಕ್ಕೆ ಹೋದಂಥ ಹುಡುಗ ಸಂಕಲ್ಪ. ಉಕ್ಕುಮನಾಳ ಗ್ರಾಮದ ಒಬ್ಬ ಹುಡುಗ ಯುವಕ ಆ ಭಾಗದಲ್ಲಿ ಯಾವುದೋ ಕೆಲಸಕ್ಕೆ ಹೋದಾಗ ನೋಡಿದಂಥದ್ದು, ಈ ಭಾಗದ ಯಾಕೆ ಮಾಡಬಾರ್ದು, ನೀರು ಇಲ್ಲದೇ ಇದ್ದರೂ ಕೂಡ ನಾವು ಯಾಕೆ ಕೆಸರಿನಲ್ಲಿ ಓಡಬಾರ್ದು ಅನ್ನೋಂಥ ಒಂದು ಇದ್ರ ನಮಗೆ ಮಾಹಿತಿಯನ್ನು ಕೊಟ್ಟ.
ಈ ನೀರು ಹೆಂಗೆ ತಂದು ಹಾಕಿದ್ರಿ?
ನೀರು ಇವತ್ತು ಅಲ್ಲಿ ಆ ಭಾಗದಲ್ಲಿ ಇಲ್ಲ, ಇಲ್ಲದೇ ಇದ್ದರೂ ಕೂಡ ಟ್ಯಾಂಕರು ಮತ್ತು ಬೇರೆ ಬೇರೆ ಪಕ್ಕದ ದೂರಿನ ಜಮೀನಿನ ಪೈಪ್ಲೈನ್ ಮಾಡಿಕೊಂಡು ನೀರಲ್ಲಿ ಹಾಕಿ ಕೆಸರು ಗದ್ದೆಯನ್ನು ನಿರ್ಮಾಣ ಮಾಡಿದ್ದಾರೆ.
ಮಾಡಿದ್ರಿ.
ಭಾಳ ಒಂದು ಮೆಚ್ಚುಗೆ ನಮ್ಮ ಇಡೀ ನಮ್ಮ ಕಾರ್ಯಕ್ರಮದಲ್ಲಿ ಮೊದಲೇ ಕಾರ್ಯಕ್ರಮದಲ್ಲಿ ಭಾಳಷ್ಟು ಎಲ್ಲರೂ ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸುವಂಥ ಕಾರ್ಯಕ್ರಮ ಅಂದರೆ ಕೆಸರು ಗದ್ದೆ ಓಟ ಅನ್ನುವಂಥದ್ದು.
ಶ್ರೀ ಗುರು ಚಕ್ರವರ್ತಿ ಸದಾಶಿವ ಯಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ನಾವು ಉಕ್ಕುಮನಾಳ ಗ್ರಾಮದವರು, ಉಕ್ಕುಮನಾಳ ಗ್ರಾಮಸ್ಥರು ಇಲ್ಲಿ ಪ್ರತಿ ಗ್ರಾಮಸ್ಥರು ಈ ಯಾತ್ರೆಯಲ್ಲಿ ತಮ್ಮ ತಮ್ಮ ಗ್ರಾಮದವರು ಒಂದು ತಮ್ಮ ಕೈಲಿ ಆದಂಥ ಶಕ್ತಿಯನ್ನು ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಯಾಕೆ ಯಾವ ಥರ ಅಂದ್ರೆ ತಾವು ತಮಗೆ ಯಾವ ಕ್ರೀಡೆಯನ್ನು ಇಲ್ಲಿ ಇಡಬೇಕು, ಕ್ರೀಡೆಯನ್ನು ಮಾಡ್ಬೇಕು ಅನಿಸ್ತದ ಆ ಊರೆಲ್ಲ ಇಲ್ಲಿ ಆ ಥರ ಕ್ರೀಡೆಯಲ್ಲಿ ಇದು ಮಾಡ್ತಾರೆ. ಅದೇ ಥರ ನಾವು ಮೊದಲನೇ ದಿವಸ ನಾವು ಇಲ್ಲಿ ಉಕ್ಕುಮನಾಳ ಗ್ರಾಮಸ್ಥರು ಕೆಸರುಗದ್ದೆ ಓಟ ಅಂತೇಳಿ ನಾವು ಆಯೋಜನೆ ಮಾಡಿದ್ವಿ. ಇದು ಕೆಸರುಗದ್ದೆ ಓಟ ಅಂದ್ರೆ ಮಲೆನಾಡಲ್ಲಿ ನಡೆಯುವಂಥ ಕೆಸರುಗದ್ದೆ ಓಟ ಇದು. ಇಲ್ಲಿ ನಾವು ಬರದ ನಾಡಲ್ಲಿ ನಾವು ಮಾಡ್ತಾ ಇದ್ವಿ. ಇದನ್ನ ಇಲ್ಲಿ ಮಾಡ್ಬೇಕಾದ್ರೆ ಫಸ್ಟ್ ನಾವು ಫಸ್ಟ್ನೇ ವರ್ಷ ಭಾಳ ತ್ರಾಸ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಅದು ಗೊತ್ತಾಗ್ತಿದ್ದಿಲ್ಲ ನಮ್ಗೆ ಯಾವ ಥರ ಮಾಡಬೇಕು ಏನು ಅನ್ನೋದು. ಪ್ರಥಮ ವರ್ಷ ಮಾಡಿದ್ವಿ, ಆದ್ರೆ ಮುಂದೆ ಬರ್ಬರ್ತಾ ನಮ್ಗೆ ಈಗ ಅದು ಗೊತ್ತಾಗೈತಿ. ಪ್ರಥಮ ವರ್ಷ ನಾವು ಆಯೋಜನೆ ಮಾಡ್ಬೇಕಾದ್ರೆ 4ರಿಂದ 5 ದಿವಸ ನಾವು ಕಷ್ಟಪಟ್ಟು, ಆದ್ರೆ ನಮ್ಗೆ ಅದು ಸರಿಯಾಗಿ ಸಕ್ಸಸ್ ಅವತ್ತು ಇದು ಆಗಲಿಲ್ಲ. ಆ ವರ್ಷ ಮುಂದೆ ಬರ್ಬರ್ತಾ ನಾವು ಮಾಡ್ಕೊಂಡು ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ. ಆದ್ರೆ ಈಗ ಏನದ ಶಿವಪ್ಪರ ಆಶೀರ್ವಾದದಿಂದ ನಮ್ಗೆ ಏನು ಒಂದೇ ದಿವ್ಸನಾಗ ರೆಡಿ ಮಾಡ್ತೀವಿ ನಾವು. ಅವಾಗ 4 ದಿವ್ಸ ಕದ್ದಿ ಕಡದ್ರೆ ಈಗ ಒಂದು ದಿವ್ಸನಾಗೆ ರೆಡಿ ಮಾಡಾಕತ್ತೀವಿ, ಅಷ್ಟು ಇದು ಅದ. ಆದ್ರೆ ನೀರಿಂದು ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ ಶಿವಪ್ಪರ ಆಶೀರ್ವಾದದಿಂದ. ಇದರಲ್ಲಿ ಭಾಗವಹಿಸಿದವರು ಈಗ 12 ವರ್ಷ ತನ ಒಂದು ಬ್ಯಾಚ್ ಮಾಡೀವ್ರಿ. 12ರಿಂದ 16 ವರ್ಷ ಹೆಚ್ಚು ಕಡಿಮೆ, 1-2 ವರ್ಷ ಹೆಚ್ಚು ಕಡಿಮೆ ಆಗಿರುತ್ತೆ. 16 ವರ್ಷ ತನ, 16ರಿಂದ 25, 28 ವರ್ಷ ತನ ಒಂದು ಬ್ಯಾಚ್ ಮಾಡೀವಿ. 16 ವರ್ಷ ತನನೇ 30 ಜನ ಭಾಗವಹಿಸಿದ್ರು. 16ರಿಂದ 25, 28 ವರ್ಷ ತನ ಕೇವಲ 25 ಜನ ಭಾಗವಹಿಸ್ಯಾರ. ಯಾಕೆ ದೊಡ್ಡವರಲ್ಲಿ ಯಾಕೆ ಮೊಬೈಲ್ ಜಾಸ್ತಿ ಆಗ್ಯಾರ, ಮೊಬೈಲ್ ನೋಡಕ್ಕೆ ಅವ್ರು ಅದಕ್ಕೆ ಇಂಟ್ರೆಸ್ಟ್ ಹೋಗ್ಬಿಟ್ಟಾರ. ಚಿಕ್ಕ ಹುಡುಗರಿಗೆ ಇನ್ನ ಈಗ ಅವರಲ್ಲಿ ಏನೋ ಸ್ವಲ್ಪ ಅದ ಏನೋ ಈ ಹಳ್ಳಿ ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕು ಅನ್ನೋದು ಚಿಕ್ಕ ಹುಡುಗರಲ್ಲಿ ಅದ ರೀ. ಅದಕ್ಕಾಗಿ ಈಗ ಅವರೇ 30 ಜನ ಆದರು, ದೊಡ್ಡವರೇ ಕಡಿಮೆ ಆದರು. ಅದರಲ್ಲಿ ಫಸ್ಟ್ ಬಂದವರು ಕಿರಿಯರಲ್ಲಿ ಮುತ್ತು ಬಬಲೇಶ್ವರ, ಸೆಕೆಂಡ ಸಮರ್ಥ ಇಬ್ರಾಹಿಂಪುರ, 3 ನಂಬರ್ ಅಮೋಕ್ಷಿತ್ ಇಬ್ರಾಹಿಂಪುರ.
ಇವ ಇನ್ನೊಂದು ವಿಶೇಷ ಹೇಳ್ತೀನಿ ಕೇಳ್ರಿ. ಉಕ್ಲಿ ಒಬ್ಬ ಯುವಕ ಶಾನೂರ್ ಕುರೋಶಿ ಅಂತೇಳಿ, ಅವ 4 ವರ್ಷ ಆಯಿತು. ಎಷ್ಟು ಫಸ್ಟ್ನೇ ವರ್ಷ 50 ಜನ ಇದ್ರು, 50 ಜನರಲ್ಲಿ ಅವನೇ ಫಸ್ಟ್ ಬಂದ. ಈಗ ಪ್ರತಿ ವರ್ಷನೂ ಹೆಚ್ಚಾಗಿರ್ತಾರೆ, ಆದ್ರೂ ಅವ ಈ 4 ವರ್ಷ ಸತತವಾಗಿ ಗೆಲ್ಲಾಕತ್ತಾನ. ಅವ ಶಾನೂರ್ ಕುರೋಶಿ ಅಂತ ಉಕ್ಲಿ ಗ್ರಾಮದ ಯುವಕನು. ಮತ್ತು ಶಾಹಿದ್ ದಳವಾಯಿ ಅಂತ ಕತ್ನಳ್ಳಿ ಸೆಕೆಂಡ್, ತೌಫೀಕ್ ಗುಣಕಿ, ಇವು 3 ಜನ ಹಿರಿಯರೊಳಗೆ ಫಸ್ಟ್, ಸೆಕೆಂಡ್, ಥರ್ಡ್ ಬಂದಿದ್ದಾರೆ. ಇವರಿಗೆ ಬಹುಮಾನವನ್ನು ನಾವು 12 ತಾರೀಕು ಲಾಸ್ಟ್ನೇ ದಿವಸ ಬಹುಮಾನ ವಿತರಣೆ ಮಾಡೋ ದಿವಸ ಅವ್ರಿಗೆಲ್ಲರೂ ಬಹುಮಾನವನ್ನು ವಿತರಣೆ ಮಾಡ್ತೀವಿ.
ನನ್ನ ಹೆಸರು ಶಾನೂರ್ ಸಾಬ್ ಕರೋಸಿ. ಈ ಕೆಸರುಗದ್ದೆ ಓಟವನ್ನು ಉಕುಮನಾಳ ಗ್ರಾಮಸ್ಥರು ಹಮ್ಮಿಕೊಳ್ಳಲಾಗಿದೆ. ಇದು ಮಲೆನಾಡ ಪ್ರದೇಶದಲ್ಲಿ ನಡೆಯುವ ಕೆಸರಿನ ಗದ್ದೆ ಕಂಬಳದ ಓಟ ಇದು. ಇಲ್ಲಿ ನಮ್ಮ ಬರಗಾಲ ಭೂಮಿಯಲ್ಲಿ ಈ ಕೆಸರಿನ ಗದ್ದೆ ಓಟವನ್ನು ಇಡುತ್ತಾರೆ ಗ್ರಾಮಸ್ಥರು, ಉಕುಮನಾಳ ಗ್ರಾಮಸ್ಥರು. ಇದು ನಮಗೆ ಓಡೋದಂದರೆ ಭಾಳ ಇಷ್ಟ. ವರ್ಷಕ್ಕೊಮ್ಮೆ ನಾವು ಈ ಸತತವಾಗಿ ಈಗ 4 ವರ್ಷ ಆಯಿತು ಓಡೋದು. 4 ವರ್ಷ ಪ್ರಥಮ ಸ್ಥಾನ ಮಾಡಿದ್ದೇನೆ. ಆದರೆ ಒಂದು ಬೆಳ್ಳಿ ಕಡೆಯನ್ನು ಹಾಕಿರ್ತಾರೆ. ಸತತವಾಗಿ 3 ವರ್ಷ ಯಾರು ಮಾಡ್ತಾರಲ್ಲ ಅವ್ರಿಗೆ ಬೆಳ್ಳಿ ಕಡೆ ಹಾಕಿರ್ತಾರೆ. ಮತ್ತು ಪ್ರಥಮ ಆದವರಿಗೆ 5,000 ರೂಪಾಯಿ ಬಹುಮಾನ ಕೊಡ್ತಾರೆ. ಅದಕ್ಕೆ ಈ ಕೆಸರಿನ ಗದ್ದೆ ಓಟವನ್ನು ನಮಗೆ ಓಡೋದಂದ್ರೆ ಭಾಳ ಇಷ್ಟ.